जी आर जी आशीर्वाद आहे त्यांना आशीर्वाद आहे आहे कमी पडेल का काही त्यांना भा कमी पडेल का आणि त्यांचं टीव्ही चॅनल मोठं होणार त्यांचं टीव्ही चॅनलला यश येणार त्यांच्या टीव्ही चॅनलचा फायदा होणार का?
हा.
होणार म्हणतो.
हा महाराज बारामती.
कुठलं गाव?
ಸವದತ್ತಿ ಗ್ರಾಮಕ್ಕ ನಂದಿ ಬಂದೈತಿ ಇದು ನಮ್ಮ ಭಾರತದ ಪ್ರಾಚೀನ ಸಂಸ್ಕೃತಿ ಒಳಗೆ ಒಂದಾಗೈತಿ. ಇಂಥದ ಸಂಸ್ಕೃತಿ ಎಲ್ಲ ನಮ್ಮ ದೇಶದ ಜನ ಮರ್ಯಾಕದಾರು ಅದರ ಸಂಬಂಧ ಈಗ ನಮ್ಮ ದೇಶದ ಇತಿಹಾಸ ನಮ್ಮ ಸಂಸ್ ಪ್ರ- ಪ್ರಾಚೀನ ಸಂಸ್ಕೃತಿ ಉಳಿಸಿ ಬೆಳೆಸ್ಬೇಕ ಇಂಥವ್ರು ನಮ್ಗೆ ಎಲ್ಲರಿಗೂ ಪ್ರೋತ್ಸಾಹ ಕೊಟ್ಟ ನಾವು ನಮ್ಮ ಸಂಸ್ಕೃತಿ ಬೆಳೆಸ್ಬೇಕಂತೇಳಿ ಈ ಮೂಲಕ ಕೇಳ್ಕೊತೀವಿ.
हा भारताची संस्कृती म्हणतो तू. ही राहिली पाहिजे.
ನನಗರ ಕೆಲವೊಂದು ವಿಷಯಗಳ ಹೇಳಿದ್ರು ನಮ್ಮ ಹಿಂದೆ ಆದ ಘಟನೆಗಳು ಆದ್ರೆ ನನಗೆ ಇಪ್ಪತ್ತು ಇಪ್ಪತ್ತು ವರ್ಷ ಆದ ಘಟನೆಗಳು ಹೇಳಿದ್ರು ಅದು ಕರೆಕ್ಟ್ ಆಗೈತಿ ಈಗ ಇಲ್ಲೆಲ್ಲರೂ ಹೆಣ್ಮಕ್ಳಿಗೆ ಆಗಲಿ ಎಲ್ಲರಿಗೆ ಹೇಳಿದ್ರು ಅದು ಕರೆಕ್ಟ್ ಆಗೈತಿ ಈಗ.
त्याला सांग ना खरी वाणी सांगायची म्हणून बोल म्हणा
ಇಂಥದೊಂದು ನಮ್ಮ ನಮ್ಮ ಸಂ- ನಮ್ಮ ಧರ್ಮದ ಗ್ರಂಥಗಳ ಒಳಗ ಕೆಲವೊಂದು ಇಂಥ ವಿದ್ಯೆಗಳು ಅಥವಾ ಖರೆ ಅಂತ ಭವಿಷ್ಯ ಹೇಳುವಂಥ ಕೆಲವೊಂದು ವಿದ್ಯೆಗಳು ಅದಾವ ಅಂತದೆಲ್ಲ ಪಾರಂಗತ ಆಗಿರ್ತಾವ ಇವ್ರ.
कुठल्या पेपरला येणार.
ಇದು ಮಾಡ್ಬೋದು ಬಹಳ ಅತಿ ಮೂಢನಂಬಿಕೆ ಹೋಗಬಾರ್ದು ಬಹಳ ಅತಿ ಇದನ್ನ ಕೀಳಾಗಿ ನೋಡಬಾರ್ದು ಇವೆಲ್ಲ ಒಂದು ಚಲೋ ಮಾಡ್ಕೊಂಡು ಹೋಗ್ಲತ್ತೆ ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ.